ಎಲ್ಲರಿಗೂ ನಮಸ್ಕಾರಗಳು, ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾವು M H R D UDISE plus ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಟೀಚರ್ ಮಾಡ್ಯೂಲ್ನಲ್ಲಿ ಟೀಚರ್ ಓರ್ವರು ವಿವಿಧ ಕಾರಣಗಳಿಂದ ಡಿಲೀಟ್ ಮಾಡಬೇಕಾಗಿ ಬಂದಾಗ ನಾವು ಹೇಗೆ ಡಿಲೀಟ್ ಮಾಡಬೇಕು, ಡಿಲೀಟ್ ಟೀಚರ್ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ನಾವು ಬ್ರೌಸರ್ ಒಂದಕ್ಕೆ ಬರಬೇಕು. ಬಂದು ಅಲ್ಲಿ ಯುಡೈಸ್ ಪ್ಲಸ್ ಅಂತ ಟೈಪ್ ಮಾಡಿಕೊಂಡು ಅದರಲ್ಲಿ ಟೀಚರ್ ಮಾಡ್ಯೂಲ್ ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಆದಮೇಲೆ ನಮ್ಮ ಶಾಲೆಯ ಟೀಚರ್ ಮಾಡ್ಯೂಲ್ನ ಹೋಮ್ ಪೇಜ್ಗೆ ಬಂದಾಗ ಇಲ್ಲಿ click here to open teacher D C F to fill the data ಇದೆ. ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಡಿಲೀಟ್ ಟೀಚರ್ ಮಾಡಬೇಕಾದ್ರೆ ಟೀಚರ್ ಓರ್ವರದು ಡಬಲ್ ಎಂಟ್ರಿ ಡೂಪ್ಲಿಕೇಟ್ ಅಂದರೆ ಎರಡು ಶಾಲೆಯಲ್ಲಿ ಅವ್ರ ಎಂಟ್ರಿ ಆಗಿರುತ್ತದೆ ಅಂತ ಅವ್ರದ್ದು ಅಂಥ ಶಿಕ್ಷಕರನ್ನು ಒಂದು ಶಾಲೆಯಲ್ಲಿ ಉಳಿಸಿಕೊಂಡು ಇನ್ನೊಂದು ಶಾಲೆಯಲ್ಲಿ ಡಿಲೀಟ್ ಮಾಡಬೇಕಾಗಿದೆ. ಇಂಥ ಸಂದರ್ಭದಲ್ಲಿ ಈ ಡೂಪ್ಲಿಕೇಟ್ ಅಥವಾ ರಾಂಗ್ಲಿ ಇನ್ಸರ್ಟ್ ಆಗಿರ್ತಕ್ಕಂತಹ ಶಿಕ್ಷಕರನ್ನು ಡಿಲೀಟ್ ಮಾಡಬೇಕಾದ್ರೆ ಮೊದಲಿಗೆ ಈ ನಂಬರ್ ಆಫ್ ಟೀಚರ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಶಾಲೆಯಲ್ಲಿನ ಎಲ್ಲ ಶಿಕ್ಷಕರುಗಳ ಲಿಸ್ಟ್ ಓಪನ್ ಆಗುತ್ತದೆ. ನಂಬರ್ ಆಫ್ ಟೀಚರ್ಸ್ ಒಂದು ನಂಬರ್ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಇಂಟರ್ಫೇಸ್ನಲ್ಲಿ ಒಂದು ಟೇಬಲ್ ಓಪನ್ ಆಗ್ತದೆ. ಈ ಟೇಬಲ್ನಲ್ಲಿ ಸೀರಿಯಲ್ ನಂಬರ್ ಇದೆ, ಬೇಸಿಕ್ ಡೀಟೇಲ್ಸ್ ಇದೆ, qualification, Aadhaar verification status, update, status ಮತ್ತು ಆ್ಯಕ್ಷನ್ ಅಂತ ಇದೆ. ಅಂದರೆ ಆ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಶಿಕ್ಷಕರ ಲಿಸ್ಟ್ ಇದಾಗಿರ್ತದೆ. ಇಲ್ಲಿ ಡಿಲೀಟ್ ಟೀಚರ್ ಮಾಡೋದ್ರ ಸಲುವಾಗಿ ಸ್ಟೇಟಸ್ ಅಥವಾ ಆ್ಯಕ್ಷನ್ ಅಂತ ಏನಿದೆ, ಇಲ್ಲಿ ಲೆಫ್ಟ್ ಸ್ಕೂಲ್ ಅಂತ ಇದೆ. ಈ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇಂಟರ್ಫೇಸ್ನಲ್ಲಿ delete teacher, name of the teacher, name, national teacher code, gender, date of birth, ಆಮೇಲೆ date of joining in present school, mobile number, academic qualification, professional qualification ಅಂತ ಅವರ ಒಂದು ಬೇಸಿಕ್ ಡೀಟೇಲ್ಸ್ ಇರುತ್ತೆ. ಆಮೇಲೆ are you sure to send the particular teacher to drop box ಅಂದರೆ ಈ ಒಂದು ಮೇಲೆ ಕಾಣುತ್ತಿರುವಂಥ ಶಿಕ್ಷಕರನ್ನು ತಾವು ಡಿಲೀಟ್ ಮಾಡಲಿಕ್ಕೆ ಅಥವಾ ಡ್ರಾಪ್ ಬಾಕ್ಸಿಗೆ ಅವರನ್ನು ಸೆಂಡ್ ಮಾಡಲಿಕ್ಕೆ ಖಚಿತಪಡಿಸಬೇಕು ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಇಲ್ಲಿ ಸೆಲೆಕ್ಟ್ ರೀಸನ್, ಯಾವ ಕಾರಣಕ್ಕೋಸ್ಕರ ನಾವು ಈ ಟೀಚರನ್ನು ಡಿಲೀಟ್ ಮಾಡಬೇಕಾಗಿದೆ ಆ ಕಾ ರೀಸನ್ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ due to retirement, transfer, due to job left, due to death, wrongly inserted, duplicated. ಅಂದರೆ ಈ ಕಾರಣಗಳಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಶಿಕ್ಷಕರಿಗೆ ಯಾವ ಅಪ್ಲೈ ಆಗುತ್ತೋ ಆ ಒಂದು ಆಪ್ಷನನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ರಿಮಾರ್ಕ್ಸ್ ಬರಿಬೇಕು. ನಾವು ಸೆಲೆಕ್ಟ್ ಮಾಡಿಕೊಂಡಿರ್ತಕ್ಕಂಥ ರೀಸನ್ಗೆ ಸಂಬಂಧಪಟ್ಟಂತೆ ರಿಮಾರ್ಕ್ಸ್ ಬರೆದು ಲೆಫ್ಟ್ ಸ್ಕೂಲ್ ರೆಡ್ ಕಲರಲ್ಲಿ ಕಾಣುವಂಥ ಆಪ್ಷನ್ ಲೆಫ್ಟ್ ಸ್ಕೂಲ್ ಮೇಲೆ ಕ್ಲಿಕ್ ಮಾಡಬೇಕು. ರೀಸನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ರಿಮಾರ್ಕ್ಸ್ ಎಂಟ್ರಿ ಮಾಡಿದ ಮೇಲೆ ಇಲ್ಲಿ ಕಾಣುವಂತಹ ಲೆಫ್ಟ್ ಸ್ಕೂಲ್ ರೆಡ್ ಕಲರಲ್ಲಿ ಕಾಣುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ are you sure you send the particular teacher to drop box ಅಂತ ಕೇಳ್ತದೆ. ಕ್ಯಾನ್ಸಲ್ ಕನ್ಫರ್ಮ್ ಬರ್ತಾ ಇದೆ. ಇಲ್ಲಿ ರೆಡ್ ಕಲರ್ನಲ್ಲಿ ಕಾಣುವಂಥ ಕನ್ಫರ್ಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಒಂದು ಪಾಪಪ್ ಮೆಸೇಜ್ ಬರ್ತದೆ, teacher record has been deleted or inactive successfully ಅಂತ ಬರ್ತದೆ. ಸೊ ಹೀಗೆ ಏನು ಮಾಡಬೇಕು, ಈ ವಿವಿಧ ಕಾರಣಗಳಿಂದ ಡಿಲೀಟ್ ಟೀಚರ್ ಮಾಡಬೇಕಾದ್ರೆ ನಾವು M H R D UDISE ಪ್ಲಸ್ನಲ್ಲಿ teacher ಮಾಡ್ಯೂಲ್ಗೆ ಲಾಗಿನ್ ಆಗಿ ಸರಿಯಾಗಿರ್ತಕ್ಕಂಥ ರೀಸನನ್ನು ಸೆಲೆಕ್ಟ್ ಮಾಡಿಕೊಂಡು ಸಂಬಂಧಪಟ್ಟಿರ್ತಕ್ಕಂಥ ರಿಮಾರ್ಕ್ಸನ್ನು ಎಂಟ್ರಿ ಮಾಡಿ ಟೀಚರನ್ನು ನಾವು ರಿಮೂವ್ ಮಾಡೋದು ಹೇಗೆ ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.